ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮನೆಯಲ್ಲಿ ನಾನು ಯಾವ ರೀತಿ ಶಿವನಿಗೆ ಪಂಚಾಮೃತಗಳಿಂದ ಪೂಜೆ ಮಾಡಿದೆ ಹೇಳ್ತೀನಿ. ಮೊದಲಿಗೆ ಗಂಗಾಜಲವನ್ನು ದೇವರಿಗೆ ಅರ್ಪಿಸಿದೆ. ನಂತರ ಹಾಲಿನಿಂದ ದೇವರಿಗೆ ಅಭಿಷೇಕ ಮಾಡಿ ಮೊಸರಿನಿಂದ ದೇವರನ್ನು ಸ್ತುತಿಸುತ್ತಾ ಅಭಿಷೇಕ ಮಾಡಿದೆ. ನಂತರ ಸಕ್ಕರೆ, ಜೇನುತುಪ್ಪ, ಹಸುವಿನ ತುಪ್ಪ ಇವುಗಳನ್ನೆಲ್ಲ ಅರ್ಪಿಸಿ ಶಿವನಿಗೆ ಧೂಪ ದೀಪಗಳಿಂದ ಪೂಜೆಯನ್ನು ಸಲ್ಲಿಸಿದೆ. ಹಾಗೂ ಗಂಗಾಜಲದಿಂದ ಶಿವನ ಲಿಂಗವನ್ನು ಶುಚಿಗೊಳಿಸಿ ವಿಭೂತಿ ಭಸ್ಮಗಳಿಂದ ಶಿವನನ್ನು ಅಲಂಕರಿಸಿ ಬಿಲ್ವಪತ್ರೆಯ ಮೇಲೆ ಓಂ ನಮಃ ಶಿವಾಯ ಎಂದು ಗಂಧದಿಂದ ಬರೆದು ಕೆಂಪು ಪುಷ್ಪ, ಶ್ವೇತ ಪುಷ್ಪ ಹಾಗೂ ಹಳದಿ ಪುಷ್ಪಗಳನ್ನು ಶಿವನಿಗೆ ಅರ್ಪಿಸಿದೆ. ಹಾಗೂ ದತ್ತೂರಿ ಕಾಯಿ ಶಿವನಿಗೆ ತುಂಬ ಪ್ರಿಯವಾದದ್ದು, ಹಾಗಾಗಿ ಅದನ್ನು ಅರ್ಪಿಸಿ ದತ್ತೂರಿ ಕಾಯಿಯ ದೀಪವನ್ನು ಬೆಳಗಿದೆ. ದತ್ತೂರಿ ಕಾಯಿಯ ದೀಪವನ್ನು ಬೆಳಗುವುದರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಹಾಗೂ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಧೂಪ ದೀಪಗಳಿಂದ ಶಿವನನ್ನು ಆರಾಧಿಸಿ ಕಾಶಿಯಿಂದ ತಂದ ಪಂಚಮುಖಿ ರುದ್ರಾಕ್ಷಿ ಹಾಗೂ ಬೆಳ್ಳಿಯ ಬಿಲ್ವಪತ್ರೆಯನ್ನು ಸಹ ಶಿವನಿಗೆ ಅರ್ಪಿಸಿದೆ. ನಮ್ಮ ಮನೆಯಲ್ಲೇ ಬೆಳೆದಂತಹ ತುಂಬೆ ಹೂವನ್ನು ಸಹ ಶಿವನಿಗೆ ಅರ್ಪಿಸಿದೆ. ಶಿವನಿಗೆ ತುಂಬೆ ಹೂವು ತುಂಬಾ ಇಷ್ಟ. ಶಿವರಾತ್ರಿಯ ದಿವಸ ಉಪವಾಸವಿರುವ ಪ್ರಯುಕ್ತ ದೇವರಿಗೆ ನೈವೇದ್ಯವಾಗಿ ಫಲಹಾರ ಹಾಗೂ ಅವಲಕ್ಕಿಯಿಂದ ಮಾಡಿದ ಸಿಹಿ ತಿನಿಸನ್ನು ನೈವೇದ್ಯವಾಗಿ ಅರ್ಪಿಸಿದೆ. ಈ ರೀತಿಯಾಗಿ ನಾನು ಮನೆಯಲ್ಲೇ ಸರಳವಾಗಿ ಶಿವಪೂಜೆಯನ್ನು ಮಾಡಿಕೊಂಡು ದೇವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡಿ ಅಭಿಷೇಕವನ್ನು ಮಾಡಿ ಶಿವನ ಕೃಪೆಗೆ ಪಾತ್ರಳಾಗಿ ಬಂದೆ. ನೀವು ಯಾವ ರೀತಿ ಶಿವರಾತ್ರಿಯ ಹಬ್ಬವನ್ನು ಆಚರಿಸಿದ್ರಿ ಎಂದು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ.